ಬನ್ನಿ ಈಗ ಒಂದಷ್ಟು ರೈತರ ಹೋರಾಟದ ವಿಚಾರಕ್ಕೆ ಹೋಗೋಣ. ಒಂದು ವಾರ ಪೂರೈಸಿದ ಕಬ್ಬು ಬೆಳೆಗಾರರ ಹೋರಾಟ.
ಹ್ಮ್
ಕಳೆದ ಸತತ ಒಂದು ವಾರದಿಂದ ಇವರೇನ್ ಮಾಡ್ತಾ ಇದ್ದಾರೆ, ಫುಲ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಎಸ್
ಹ್ಮ್ ಒಂದು ವಾರ ಪೂರೈಸಿದ ಕಬ್ಬು ಬೆಳೆಗಾರರ ಹೋರಾಟ ಸಂಧಾನಕ್ಕೆ ಮುಂದಾದ ರಾಜ್ಯ ಸರ್ಕಾರ. ಬೆಂಬಲ ಬೆಲೆ ವಿಚಾರದಲ್ಲಿ ಕೇಂದ್ರ ರಾಜ್ಯಗಳ ಜಟಾಪಟಿ ನಡೀತಾ ಇದೆ. ಸಚಿವರ ಮಾತು ಭರವಸೆಗೆ ಮನ್ನಣೆ ಸಿಗುತ್ತಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ. ಕ್ಯಾಬಿನೆಟ್ ಮೀಟಿಂಗ್ ನೆಪ ಒಡ್ಡಿತ್ತಾ ರಾಜ್ಯ ಸರ್ಕಾರ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಈಗಾಗಲೇ ಒಂದು ವಾರ ಕಂಪ್ಲೀಟ್ ಆಗ್ತಾ ಇದೆ ಈ ಒಂದು ಕಬ್ಬು ಬೆಳೆಗಾರರಿಂದ ಈ ಒಂದು ಪ್ರತಿಭಟನೆ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡು. ಹಾಗಾಗಿ ಸಂಧಾನಕ್ಕೆ ಏನಾದ್ರೂ ರಾಜ್ಯ ಸರ್ಕಾರ ಮುಂದಾಗುತ್ತಾ? ಅಕಸ್ಮಾತ್ ಮುಂದಾದ್ರೂ ಕೂಡ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅಥವಾ ಏನಾದ್ರೂ ಪರಿಹಾರವನ್ನ ಮಾಡಿಕೊಡ್ಬೇಕು ಅನ್ನುವಂತ ಯೋಚನೆ ಏನಾದ್ರೂ ಬರುತ್ತಾ ರಾಜ್ಯ ಸರ್ಕಾರಕ್ಕೆ? ಬೆಂಬಲ ಬೆಲೆ ವಿಚಾರದಲ್ಲಿ ಕೇಂದ್ರ ರಾಜ್ಯಗಳ ಜಟಾಪಟಿ ನಡೀತಾ ಇದೆ. ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಯಾಕೆ ಕೇಂದ್ರದವ್ರಿಗೆ ಇದೆಲ್ಲವೂ ಕಾಣಿಸ್ತಾ ಇಲ್ವಾ ಅಂತ ಹೇಳಿ. ಆದ್ರೂ ಕೂಡ ಇಲ್ಲಿ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು ನಮ್ಮ ರಾಜ್ಯ ಸರ್ಕಾರದಲ್ಲೇ ಯಾಕೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ವಾ, ಕಂಗಾಲಾಗ್ಬಿಟ್ಟಿದ್ದೀರಾ ನೀವು, ಅದಕ್ಕೋಸ್ಕರ ಇಷ್ಟೆಲ್ಲವೂ ಕೂಡ ತಲೆ ಕೆಡಿಸ್ಕೊಳ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಬಿಜೆಪಿ ನಾಯಕರು ಕೂಡ ಹೇಳ್ತಾ ಇರುವಂತದ್ದು. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇದೇ ರೀತಿಯಾದಂತಹ ಒಂದು ಆ ಏನ್ ಆರೋಪ ಪ್ರತಿಯಾರ ಪ್ರತಿಯಾರೋಪ ಅಂತ ಏನ್ ಹೇಳ್ತಾರೆ ಅದೇ ನಡೀತಾ ಇದೆ. ಎಲ್ಲರೂ ಅವ್ರ ಇವ್ರ ಮೇಲೆ ಹಾಕ್ತಿದ್ದಾರೆ, ಇವ್ರು ಅವ್ರ ಮೇಲೆ ಹಾಕ್ತಿದ್ದಾರೆ. ಒಂದು ಕಡೆ ರಾಜ್ಯ ಸರ್ಕಾರ ಈ ಒಂದು ಏನು ಒಂದು ಮುಂದಾಗ್ಬೇಕು ಅಥವಾ ಏನೋ ಒಂದು ಕ್ರಮ ತೆಗೆದುಕೊಳ್ಬೇಕು ಅಥವಾ ಏನೋ ಒಂದು ಪರಿಹಾರ ಏನಾದ್ರೂ ಒಂದು ಮಾಡ್ಬೇಕು ಅಂತ. ಆದ್ರೆ ಇಲ್ಲಿ ಕೇಂದ್ರದವ್ರು ಏನ್ ಮಾಡ್ತಿದ್ದಾರೆ, ಕೇಂದ್ರ ಸರ್ಕಾರಕ್ಕೂ ಇದೆಲ್ಲ ಕಾಣ್ತಾ ಇದೆಯಲ್ವಾ, ಅವ್ರ ಹತ್ರ ಹಣ ಇಲ್ವಾ ಅಂತ ಹೇಳಿ ಇವ್ರು ಹೇಳ್ತಿದ್ದಾರೆ.
ಎಸ್
ಸೆಂಟ್ರಲ್ಲಿ ರೈತರನ್ನ ಹಾಕೊಂಡು ರುಬ್ತಾ ಇದಾರೆ ಅಷ್ಟೇ. ಹ್ಮ್
ಹ್ಮ್ ತಗೊಳ್ಳಿ, ಇದು ವಾರ ಪೂರೈಸಿದ ಹೋರಾಟ ತಗೊಳ್ಳಿ.
ಎಸ್ ನೋಡಿ, ಈಗಾಗಲೇ ಒಂದು ವಾರ ಕಂಪ್ಲೀಟ್ ಆಗಿದೆ ಈ ಒಂದು ಅಹೋರಾತ್ರಿ ಧರಣಿ ಆರಂಭ ಆಗಿ. ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಈಗಾಗಲೇ ಹಚ್ಚಿರುವಂತದ್ದು. ಕಳೆದೊಂದು ವಾರದಿಂದಲೂ ಕೂಡ ಅಹೋರಾತ್ರಿ ಧರಣಿ ನಡೀತಾ ಇದೆ. ಧರಣಿ, ಉಪವಾಸ, ರಸ್ತೆ ತಡೆ, ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರಂತೆ. ಈಗಾಗಲೇ ಆತ್ಮಹತ್ಯೆಗೂ ಕೂಡ ಯತ್ನಿಸಿರುವಂತಹ ಘಟನೆ ಈಗಾಗಲೇ ನಡೆದು ಹೋಗಿದೆ. ಚಿಕ್ಕೋಡಿ, ಅಥಣಿ ಭಾಗದಲ್ಲೂ ಕೂಡ ಹೋರಾಟ ಜೋರಾಗ್ತಾ ಇದೆ. ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಈಗಾಗಲೇ ಕಬ್ಬು ಬೆಳೆಗಾರರ ಈ ಒಂದು ಹೋರಾಟ ಅಹೋರಾತ್ರಿ ಧರಣಿ ನಡೀತಾ ಇದೆ. ಅಲ್ಲೇ ಮಲಗ್ತಿದ್ದಾರೆ, ಅಲ್ಲೇ ಊಟ ಎಲ್ಲವೂ ಕೂಡ ಅಲ್ಲೇ, ಮನೆ ಮಠ ಎಲ್ಲ ಬಿಟ್ಟು ಅಲ್ಲೇ ಬಂದು ರೋಡಲ್ಲೇ ಪಾಪ ಈ ಒಂದು ಹೋರಾಟಕ್ಕೆ ನಿಂತಿದ್ದಾರೆ. ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೋತಾ ಇಲ್ಲ. ಆದ್ರೆ ಬಿಜೆಪಿ ನಾಯಕರು ಒಂದಷ್ಟು ಜನ ಅಲ್ಲಿ ಹೋಗಿ ಸ್ವಲ್ಪ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಇನ್ನು ಗುರ್ಲಾಪುರ ಕ್ರಾಸ್ ನಲ್ಲಿ ಸರ್ಕಾರಕ್ಕೆ ಈಗಾಗಲೇ ಬಿಸಿ ಮುಟ್ಟಿದೆ. ಕಾರಣ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಅರೆಬೆತ್ತಲೆ ಪ್ರತಿಭಟನೆಯನ್ನ ಮಾಡಲಾಗಿದೆ. ಬಾರುಕೋಲು ಚಳುವಳಿ ಅರೆಬೆತ್ತಲೆ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಕಬ್ಬಿನ ಬೆಂಬಲ ಬೆಲೆಗಾಗಿ ರಾಯಭಾಗ, ಅಥಣಿ ಬಂದ್ ಮಾಡಿದ್ದಾರೆ. ಈಗಾಗಲೇ ಈ ಒಂದು ಭಾಗಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಈ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಬಿಜೆಪಿ ನಾಯಕರು. ಹಿಂದೂಪರ ಸಂಘಟನೆಗಳು ಕರವೇ ಬೆಂಬಲ ಕೂಡ ಇವರಿಗೆ ಸಿಗ್ತಾ ಇದೆ. ವಿಜಯಪುರ ಹೋರಾಟದಲ್ಲಿ ಸ್ವಾಮೀಜಿಗಳು ಕೂಡ ಈಗಾಗಲೇ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾರಣ ಈಗಾಗಲೇ ಒಂದಷ್ಟು ಬೆಂಬಲ ಸಿಗ್ತಾ ಇದೆ, ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ರೈತರು ಅಂತಂದ್ರೆ ಅನ್ನದಾತರು ಅಂತ ಕೇವಲ ಬಾಯಿಂದ ಹೇಳೋದಷ್ಟೇ ಅಲ್ಲ, ಅಲ್ಲಿ ಅವ್ರಿಗೆ ಏನ್ ಅಧಿಕಾರ ಸಿಗಬೇಕು ಅಥವಾ ಅವ್ರಿಗೆ ಏನು ಅವ್ರ ಹಕ್ಕಿ ಏನಿದೆ ಅಥವಾ ಅವ್ರಿಗೆ ಏನ್ ಸಮಸ್ಯೆ ಆಗ್ತಾ ಇದೆ ಎಲ್ಲದಕ್ಕೂ ಕೂಡ ಜೊತೆಯಾಗಿ ನಿಲ್ಬೇಕಾಗತ್ತೆ. ಕೇವಲ ಅನ್ನದಾತರು ಅಂತ ಹೇಳಿ ಹೌದು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಹೌದು ನಾವು ಅವ್ರಿಗೋಸ್ಕರ ಇದ್ ಮಾಡ್ತೀವಿ ಅದ್ ಮಾಡ್ತೀವಿ ಅಂತ ಹೇಳೋದಲ್ಲ. ಇಂಥ ಟೈಮಲ್ಲಿ ನಿಜವಾಗ್ಲೂ ಯಾರು ಬೆಂಬಲ ಕೊಡ್ತಾರೆ, ಇಂಥ ಟೈಮಲ್ಲಿ ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದೇ ಇಲ್ಲಿ ಪ್ರಶ್ನೆ ಇಲ್ಲಿ ಮೂಡ್ತಾ ಇರುವಂತದ್ದು. ಅದ್ರಲ್ಲೂ ಕೂಡ ಕಬ್ಬು ಬೆಳೆಗಾರರ ವಿಚಾರದಲ್ಲಿ ಕಬ್ಬೊಂದೇ ಅವ್ರು ಬೆಳೆದು ಇಲ್ಲಿ ಜೀವನವನ್ನ ಸಾಕ್ತಾ ಇರುವಂತದ್ದು, ಜೀವನ ಎಲ್ಲ ಮಾಡ್ತಾ ಇರೋದು ಕಬ್ಬು ಬೆಳೆಗಾರದಿಂದನೇ. ಈ ಒಂದು ಕಬ್ಬು ಬೆಳೆದು ಬೆಳೆದು ಇದ್ರಲ್ಲೇ ಅವ್ರು ಜೀವನ ಜೀವನ ಮಾಡ್ತಿದ್ದಾರೆ. ಈ ಹಿಂದೆ ಒಂದು ಟನ್ಗೆ ಮೂರ್ ಸಾವಿರ ಇತ್ತು, ಆದ್ರೆ ಇನ್ನೇನು ಮೂರುವರೆ ಸಾವಿರ ಮಾಡಿ ಅಷ್ಟೇ, ಐನೂರು ರೂಪಾಯಿ ಅಷ್ಟೇ ಹೆಚ್ಚಾಗಿ ಕೇಳಿರುವಂತದ್ದು. ಐನೂರು ರೂಪಾಯಿಗೆ ಇವ್ರು ಇಷ್ಟೆಲ್ಲಾ ತಲೆ ಕೆಡ್ಸ್ಕೊಂಡು ಅಥವಾ ಇಷ್ಟೆಲ್ಲಾ ಹಠ ಯಾಕೆ ಬಿದ್ದಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಬಿಜೆಪಿ ನಾಯಕರು ಹೇಳ್ತಾ ಇರುವಂತದ್ದು ನೋಡಿ, ಯಾಕೆ ಇವಾಗ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ವಾ, ಕಂಗಾಲಾಗ್ಬಿಟ್ಟಿದಾರಾ, ಖಾಲಿ ಆಗ್ಬಿಟ್ಟಿದ್ಯಾ, ಆತರ ಏನಾದ್ರೂ ಇದ್ರೆ ಹೇಳಿ ನಮಗೆ, ನಾವೇನಾದ್ರೂ ಮಾಡ್ತೀವಿ ಅಂತ ಈ ರೀತಿಯಾಗಿ ವ್ಯಂಗ್ಯ ಮಾಡ್ತಿದ್ದಾರೆ. ನೆಕ್ಸ್ಟ್ ನೋಡಿ, ಸರ್ಕಾರದ ಸಂಧಾನ ಎಚ್ ಕೆ ಪಾಟೀಲ್ ರಿಯಾಕ್ಟ್ ಮಾಡಿದ್ರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ರು ಕೂಡ. ಕಬ್ಬು ಹೋರಾಟಗಾರರ ಸಮಸ್ಯೆ ಕೇಳಲು ಮುಂದಾಗದೆ ರಾಜ್ಯ ಸರ್ಕಾರ. ಗುರ್ಲಾಪುರ ಕಾಂಗ್ರೆಸ್ನ ಪ್ರತಿಭಟನಾ ಸ್ಥಳಕ್ಕೆ ಸಚಿವರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಕಬ್ಬು ಬೆಳೆಗಾರರ ಜೊತೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿದ್ರು, ಸ್ವಲ್ಪ ಸಮಾಧಾನ ಮಾಡಿದಾರಂತೆ. ಇನ್ನು ಬೆಂಬಲ ಬೆಲೆ ಸಂಧಾನ ರಾಜ್ಯ ಸರ್ಕಾರದ ಕ್ರಮಗಳ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಏನೇನ್ ಮಾಡಿದೆ ಅಂತ ಹೇಳಿ ವಿವರಿಸಿದ್ದಾರಂತೆ ಸಚಿವರು. ಈ ಸಂದರ್ಭದಲ್ಲಿ ಭೇಟಿ ಕೊಟ್ಟಿದ್ರು, ಭೇಟಿ ಕೊಟ್ಟು ಏನೇನಾಗ್ತಾ ಇದೆ ಏನೇನಿಲ್ಲ ಅಥವಾ ಕೇಂದ್ರದಿಂದ ಏನೇನಾಗ್ತಾ ಇದೆ ಎಲ್ಲವೂ ಕೂಡ ಇಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ. ನಾಳೆಯ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಬಗ್ಗೆ ಚರ್ಚೆ ಮಾಡ್ತೀವಿ, ಚರ್ಚೆ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳಿ ರೈತರ ಹತ್ರ ಮಾತನಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಬೆಂಬಲ ಬೆಲೆ ಬಗ್ಗೆ ನಾವು ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಯಾರೆಲ್ಲ ಸಚಿವರು ಭೇಟಿ ಕೊಟ್ಟಿದ್ರು ಈ ಸಂದರ್ಭದಲ್ಲಿ ರೈತರ ಜೊತೆ ಒನ್ ಟು ಒನ್ ಮಾತನಾಡಿ ಈ ರೀತಿಯಾದಂತಹ ಒಂದು ಸಮಾಧಾನವನ್ನ ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ರೈತರ ಕುರಿತು ಅಥವಾ ಕಬ್ಬು ಬೆಳೆಗಾರರ ಕುರಿತು ಚರ್ಚೆ ಆಗುತ್ತೋ ಗೊತ್ತಿಲ್ಲ. ಚರ್ಚೆ ಆದ್ರೂ ಕೂಡ ಇವ್ರೇನ್ ಉದ್ಧಾರ ಮಾಡ್ತಾರೋ ಅಥವಾ ಅದೇನ್ ಕ್ರಮ ತೆಗೆದುಕೊಳ್ತಾರೋ ಅನ್ನೋಂಥದ್ದು ನಿಜವಾಗ್ಲೂ ಕೂಡ ಇಲ್ಲಿ ಅನುಮಾನ ಮೂಡ್ತಾ ಇದೆ. ಕಾರಣ ಇಲ್ಲಿ ಈ ಒಂದು ರೈತರು ಅನ್ನುವಂತ ಒಂದು ವಿಚಾರ ಒಂದು ಕಡೆ ಆದ್ರೆ ಇಲ್ಲಿ ರಾಜಕೀಯ ಅನ್ನೋದು ನಡೀತಾ ಇದೆ. ಈಗಾಗ್ಲೇ ಬಿಜೆಪಿ ನಾಯಕರು ಬಂದಿದ್ದಾರೆ, ಮತ್ ನಾವ್ ಯಾಕೆ ಹೋಗ್ಬಾರ್ದು ಈ ಟೈಮಲ್ಲಿ ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರು. ಹಾಗಾಗಿ ಇಲ್ಲಿ ಕಬ್ಬು ಬೆಳೆಗಾರರ ಏನ್ ಸಮಸ್ಯೆ ಆಗ್ತಾ ಇದೆ, ಅವ್ರಿಗೆ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನುವಂಥದ್ದು ಇಲ್ಲಿ ಚಿಂತೆ ಮಾಡ್ತಿಲ್ಲ. ಈ ಒಂದು ವಿಚಾರದಲ್ಲೂ ಕೂಡ ರಾಜಕೀಯ ನಡೀತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಸರ್ಕಾರದ ಸಂಧಾನ ವಿಫಲ ಆಗುತ್ತಾ ಹಾಗಾದ್ರೆ? ಕಾರಣ ಇಲ್ಲಿ ರೈತರು ಏನೆಲ್ಲ ಮಾತಾಡಿದ್ದಾರೆ, ಒಂದಷ್ಟು ರೈತರು ಕೂಡ ಮಾತನಾಡಿದ್ರು. ಸಚಿವರ ಆಹ್ವಾನಕ್ಕೆ ರೈತರ ಮುಖಂಡರ ನಕಾರ. ಇಲ್ಲಿ ಬೆಂಗಳೂರಿನಲ್ಲಿ ಸಿಎಂ ಜೊತೆ ಚರ್ಚೆಗೆ ರೈತರಿಗೆ ಆಹ್ವಾನ ಕೂಡ ಕೊಡಲಾಗಿತ್ತು. ಸಚಿವ ಎಚ್ ಕೆ ಪಾಟೀಲ್ ಆಹ್ವಾನಕ್ಕೆ ರೈತರು ಡೈರೆಕ್ಟ್ ಆಗಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ರೈತ ಮುಖಂಡರು ಯಾರಿದ್ರು ಎಲ್ಲವೂ ಕೂಡ ಇಲ್ಲ, ನಾವು ಬರೋದಿಲ್ಲ, ನಾವು ಯಾರೂ ಬೆಂಗಳೂರಿನ ಸಭೆಗೆ ಬರೋದಿಲ್ಲ, ನಾಳೆ ಸಂಜೆ ಒಳಗೆ ಸರ್ಕಾರದ ನಿರ್ಧಾರವನ್ನ ಮಾಡಿ ಅದೇನ್ ಮಾಡ್ತಿರೋ ಏನಿಲ್ಲ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದು ನಮ್ಗೆ ಮಾಹಿತಿ ಕೊಡಿ. ಅದನ್ನ ಬಿಟ್ಬಿಟ್ಟು ನೀವು ಬಂದು ಇಲ್ಲೇನ್ ಸಮಸ್ಯೆ ಆಗ್ತಾ ಇದೆ ಏನಿಲ್ಲ, ಅಥವಾ ಏನಾದ್ರೂ ನೀವು ಬದಲಾವಣೆ ಮಾಡ್ಬೇಕು, ಇನ್ನೇನು ಕೇವಲ ಐನೂರು ರೂಪಾಯಿ ಅಷ್ಟೇ ಇವ್ರು ಜಾಸ್ತಿ ಮಾಡಿ ಅಂತ ಹೇಳಿರೋದು. ಇಷ್ಟೆಲ್ಲಾ ಹೋರಾಟ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಇದ್ರಲ್ಲೂ ಕೂಡ ನೀವು ರಾಜಕೀಯ ಮಾಡ್ತಾ ಇದ್ದೀರಾ ಅಥವಾ ಸಂಪುಟ ಸಭೆಯಲ್ಲಿ ನೀವೇನೋ ಚರ್ಚೆ ಮಾಡ್ತೀರಿ ಅಂತ ಹೇಳಿದ್ದೀರಿ. ಹಾಗಾಗಿ ಸಚಿವರು ಈ ಟೈಮಲ್ಲಿ ಆಹ್ವಾನ ಮಾಡಿದ್ದಾರೆ, ಸಿಎಂ ಸಿದ್ದರಾಮಯ್ಯ ನಿಮ್ಗೆ ಕರೆದಿದ್ದಾರೆ, ಬನ್ನಿ ನೇರ ನೇರ ಕೂತ್ಕೊಂಡು ಏನ್ ಸಮಸ್ಯೆ ಆಗ್ತಾ ಇದೆ ಚರ್ಚೆ ಮಾಡೋಣ ಅಂತ. ಆ ಸಂದರ್ಭದಲ್ಲಿ ರೈತರು ಇಲ್ಲ ನಾವು ಬರೋದಿಲ್ಲ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿದ್ದಾರೆ, ನಾವ್ ಯಾರು ಕೂಡ ಬರೋದಿಲ್ಲ, ನಾಳೆ ಸಂಜೆ ಒಳಗೆ ಅದ್ ಏನಿದೆ ನಿರ್ಧಾರ ಮಾಡಿ ನಮಗ್ ನೀವು ಫೈನಲ್ ಡಿಸಿಷನ್ ತಿಳಿಸಿ, ನಾವಂತೂ ಮುಂದೂಡಿಕೆ ಆಗಲ್ಲ ಅಥವಾ ನಾವಂತೂ ಒಪ್ಪೋದಿಲ್ಲ. ನಿಜವಾಗ್ಲೂ ಕಬ್ಬು ಅಥವಾ ಈ ಒಂದು ಕಬ್ಬು ಬೆಳೆಗಾರರಿಗೆ ಒಂದು ನಿಗದಿ ಅಂದ್ರೆ ಒಂದು ಹಣ ಫಿಕ್ಸ್ ಮಾಡಿ, ಒಂದು ರೇಟ್ ಅನ್ನ ಫಿಕ್ಸ್ ಮಾಡಿ, ಮಾರ್ಕೆಟ್ ಅಲ್ಲಿ ಇದಕ್ಕೆ ಅದಕ್ಕೆ ಸಿಗ್ಬೇಕಾದಂತಹ ಬೆಲೆ ಸಿಗ್ತಾ ಇಲ್ಲ, ಮೂರ್ ಸಾವಿರ ಇದ್ದಿದ್ದು ಮೂರುವರೆ ಸಾವಿರ ಮಾಡಿ ಅಷ್ಟೇ ಟನ್ನಿಗೆ, ಇದೊಂದೇ ನಾವು ಕೇಳ್ತಾ ಇರುವಂತದ್ದು. ಹಾಗಾಗಿ ಇಷ್ಟೆಲ್ಲ ಆದ್ರೂ ಕೂಡ ನೀವು ಯಾವ್ದಕ್ಕೂ ಕೂಡ ತಲೆ ಕೆಡ್ಸ್ಕೊತಾ ಇಲ್ಲ ಅಂತಂದ್ರೆ ಸಿಎಂ ಕರೆದಿದ ತಕ್ಷಣ ನಾವ್ ಯಾಕೆ ಬಂದ್ಬಿಡ್ಬೇಕು, ನಾವ್ ಬರೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಆದ್ರೂ ಕೂಡ ನೋಡಿ, ಮುಂಚೆನೆ ಹೋಗಿ ಏನಾದ್ರೂ ಸಚಿವರೋ ಅಥವಾ ಇಲ್ಲಿ ಕಾಂಗ್ರೆಸ್ ನಾಯಕರೋ ಹೋಗಿ ಏನಾದ್ರೂ ಸ್ವಲ್ಪ ಸಮಾಧಾನ ಮಾಡಿ ಹೌದು ನೀವು ಬನ್ನಿ ಅಂತಂದ್ರೆ ಬರ್ತಿದ್ರು. ಇಲ್ಲೇನಾಯ್ತು, ಮೊದಲನೇದಾಗಿ ಬಿಜೆಪಿ ನಾಯಕರು ಹೋದ್ರು, ಇವ್ರು ಹೋದ್ರು ಅಂತ ಅವ್ರು ಹೋದ್ರು, ಅವ್ರು ಹೋದ್ರು ಅಂತ ಇವ್ರು ಹೋದ್ರು. ಹಾಗಾಗಿ ಅದ್ ಏನೇ ಇರ್ಲಿ, ಫೈನಲ್ ಡಿಸಿಷನ್ ಏನಿದೆಯಲ್ಲ ಅದು ಮಾತ್ರ ಹೇಳಿ, ನಾವಂತೂ ನಿಮ್ ಜೊತೆ ಚರ್ಚೆಗೆ ಬರೋದಿಲ್ಲ ಅಂತ ಹೇಳಿ ಹಠ ಹಿಡಿದು ಕೂತಿದ್ದಾರೆ.
ಅಲ್ಲ, ನಾನು ಹೇಳುವಂಥದ್ದು ಸತತ ನಾನು ನಿನ್ನೆನೂ ಕೂಡ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟಿದ್ದೀನಿ. ಆ ಒಂದು ವಾರಗಳಿಂದಲೂ ಕೂಡ ಕುತ್ಕೊಂಡಿದ್ದಾರೆ ರೈತರು, ಸರಿನಾ?
ಹೌದು.
ನೀವು ರೈತರು ಒಂದ್ ವಾರದಿಂದ ಕುತ್ಕೊಂಡು ಈ ರೀತಿ ಕಷ್ಟಪಟ್ಟು ನಿಮ್ಮ ಆರೋಗ್ಯನ ನೀವು ಹಾಳು ಮಾಡ್ಕೊಂಡು ತಿರ್ಗಾ ಮತ್ತೆ ಮೈಯೆಲ್ಲ ಬಿಸಿಲಲ್ಲಿ ಬೇಯಿಸ್ಕೊಂಡು ತಿರ್ಗಾ ಅವರು ನಿಮ್ ಬಗ್ಗೆ ಕೇರೆ ಮಾಡಲ್ಲ. ನೀವು ಇಷ್ಟೆಲ್ಲ ಕಷ್ಟಪಟ್ಟು ನೀವು ಆರೋಗ್ಯ ಹಾಳು ಮಾಡ್ಕೊಳ್ಳೋ ಬದಲು ಒಂದು ವರ್ಷ ನೀವು ಹತ್ತು ಟನ್ ಕಬ್ಬು ಬೆಳೆಯೋರು ಐದು ಟನ್ ಬೆಳೆರಿ,
ಹ್ಮ್
ಐದು ಟನ್ ಬೆಳೆಯೋರು ಎರಡು ಟನ್ ಬೆಳೀರಿ, ಎರಡು ಟನ್ ಬೆಳೆಯೋರು ಒಂದು ಟನ್ ಬೆಳೀರಿ.
ಹ್ಮ್ ಹ್ಮ್
ಆವಾಗ ನೋಡಿ ಅವರಿಗೂ ಕೂಡ ಅಲ್ಲಿ ಸ್ಟಾಕ್ ಕಮ್ಮಿ ಆದಾಗ ಕಿತ್ಕೊಂಡ್ಬಿಡುತ್ತೆ ಹಿಂದಗಡೆಯಿಂದ.
ಗೊತ್ತಾಗತ್ತ.
ಹಿಂದಗಡೆಯಿಂದ ಕಿತ್ಕೊಂಡು ಯಾವುದು ವರ್ಷಕ್ಕೆ ಮೂವತ್ ಸಾವಿರ ಕೋಟಿ ನಲ್ವತ್ ಸಾವಿರ ಕೋಟಿ ಇನ್ಕಮ್ ತೆಗಿತಿದೆಯಲ್ಲ ಸರ್ಕಾರ, ಅದೇ ಸರ್ಕಾರ ಬಂದು ನಿಮ್ಮ ಮನೆ ಬಾಗ್ಲಿಗೆ ಬರ್ತದೆ ಜೋತ್ಕೊಂಡು. ನಾಯಿ ತರ ಮುಂದೆಗಡೆ ಬಂದು ನಿಂತ್ಕೋತಾರೆ, ಕುತ್ಕೋತಾರ ಅಲ್ಲಿ ಜೋತ್ಕೊಂಡು ಹಿಂಗೆ. ಆ ಅವಾಗ ನಿಮಗೆ ಒಳ್ಳೆ ಬೆಲೆ ಕೊಡ್ತಾರೆ. ಹಂಗ್ ಮಾಡಿ ಹೇಳ್ತೀನಿ, ಅವಾಗ ಸರಿಯಾಗುತ್ತೆ. ನೋಡಿ, ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಹೌದು. ಕಳೆದೊಂದು ವಾರದಿಂದಲೂ ಕೂಡ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ. ಇಲ್ಲಿ ಒಂದಷ್ಟು ರಾಜಕೀಯ ತಿರುವನ್ನ ಪಡೆದುಕೊಳ್ಳೋದು, ರಾಜಕೀಯ ತಿರುವಾಗೋದು, ಇವೆಲ್ಲ ಆಗ್ತಾ ಇದೆ.
ಹ್ಮ್
ಸಿ, ನನಗೇನೋ ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಸರಿ ಅಂತ ಅನ್ನಿಸ್ತಾ ಇಲ್ಲ. ಯಾಕಂತಂದ್ರೆ ಆ ಇಲ್ಲಿ ಬೇಳೆ ಬೇಯಿಸ್ಕೊಂಡು ಹೋಗೋರೇ ಜಾಸ್ತಿ, ರಾಜಕಾರಣ ಮಾಡ್ಕೊಂಡು ಬೇಳೆ ಬೇಯಿಸ್ಕೊಂಡು ಹೋಗೋರೇ ಜಾಸ್ತಿ, ರಾಜಕಾರಣ ಮಾಡಿಕೊಂಡು ತಮ್ಮ ವೋಟ್ ಬ್ಯಾಂಕ್ ಮಾಡ್ಕೊಂಡು ಹೋಗೋರೇ ಜಾಸ್ತಿ. ಬೀದಿಯಲ್ಲಿ ಮಲ್ಗಿ ಮಲ್ಕೊಂಡು ರೋಡ್ ಮೇಲೆ ಮಲ್ಗಿ ರಾಜಕಾರಣಿಗಳು ನಾಟಕ ಆಡ್ಕೊಂಡು ಆ ನಿಮ್ಮನ್ನ ಸುಮ್ನೆ ಏನೋ ಯಾವ ವಿರೋಧ ಪಕ್ಷದವ್ರು ಇವತ್ತು ಬಂದಲ್ಲಿ ಮಲಗ್ತವ್ರಲ್ಲ ಅವ್ರಿದ್ರು ನಿಮ್ ಬದುಕಷ್ಟೇ. ರೈತರು ಯಾವ ಪಕ್ಷದವ್ರನ್ನೂ ನಂಬೇಡಿ, ಯಾವ ರಾಜಕಾರಣಿಗಳನ್ನು ನಂಬೇಡಿ, ಯಾವ ಒಬ್ಬ ಒಬ್ಬ ನಾಯಕನನ್ನು ನಂಬೇಡಿ. ನಿಮಗೇನ್ ತೋಚುತ್ತೋ ಅದನ್ನೇ ಮಾಡಿ, ನಿಮಗೇನ್ ಅನ್ಸುತ್ತೋ ಅದನ್ನೇ ಮಾಡಿ, ಆಯ್ತಾ? ಒಬ್ಬೇ ಒಬ್ಬ ರಾಜಕಾರಣಿಗಳನ್ನು ನಂಬೇಡಿ, ಆಡಳಿತ ಪಕ್ಷದವ್ರನ್ನು ನಂಬೇಡಿ, ವಿರೋಧ ಪಕ್ಷದವ್ರನ್ನು ನಂಬೇಡಿ. ಎಲ್ರು ಕಳ್ಳರೇ, ಎಲ್ರು ಅವ್ರವ್ರಿಗೆ ಇವತ್ತು ಯಾವ ಪಕ್ಷ ಬಂದು ಅಲ್ಲಿ ರೋಡಲ್ಲಿ ಮಲ್ಕೊಂಡಿದಾರಲ್ಲ ಅವರೇ ಏನಾರು ಅಧಿಕಾರದಲ್ಲಿ ಇದ್ರೆ ಮಾಡ್ಕೊಡ್ತಾ ಇದ್ರಾ?
ಹ್ಮ್
ನೆವರ್. ಅವ್ರದ್ದು ಇದೇ ಆಟಗಳು, ಅವ್ರದ್ದು ಇದೇ ನೌಟಂಕಿ ನಾಟಕಗಳು, ಆಯ್ತಾ? ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ರೈತರ ಪರ ಯಾರು ಇಲ್ಲ, ಪರ ಇದ್ದೇವೆ ಅಂತ ನಟಿಸುವವರೇ ಹೆಚ್ಚು. ಈ ರೈತ ಪರ ಹೋರಾಟ ಮಾಡ್ತಾರೆ ಗೊತ್ತಾ ಕೆಲವರು, ಅದರಲ್ಲೂ ಫೇಕು, ಅದರಲ್ಲೂ ದುಡ್ಡು ಮಾಡೋರೇ ಇದ್ದಾರೆ, ಎಲ್ಲಾದ್ರಲ್ಲೂ ಒಟ್ಟಿನಲ್ಲಿ ಸ್ವಾರ್ಥಿಗಳೇ ಇದ್ದಾರೆ.
ಹ್ಮ್
ನಿಜವಾದ ರೈತರಿಗೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ನಿಜವಾದ ರೈತರು, ಸತ್ಯವಾಗ್ಲೂ ಹೇಳ್ತೀನಿ, ಯಾರನ್ನು ನಂಬೇಡ್ರಿ, ಯಾರನ್ನು ನಂಬೇಡಿ. ಸಂಧಾನ, ದಾನ, ಮನವೊಲಿಕೆ ಇವೆಲ್ಲ ಡೌಗಳು. ನಿಮ್ ನಿಜವಾಗ್ಲೂ ನೀವು ಮುಖ್ಯ ಅನ್ನೋದೇ ಆಗಿದ್ರೆ ನೀವು ಏನ್ ಏನ್ ಕೇಳ್ತಾ ಇದ್ದೀರಾ ಅದನ್ನ ಅವ್ರು ಮಾಡ್ಕೊಡ್ತಾ ಇದ್ರು.
ಹ್ಮ್
ನೀವೇನ್ ಕೇಳ್ತಾ ಇದ್ದೀರಾ ಅದನ್ನ ಅವ್ರು ಮಾಡ್ಕೊಡ್ತಾ ಇದ್ರು. ಆಗಲ್ಲ ಅವ್ರಿಗೆ ಮಾಡಕ್ಕೆ. ಯಾಕೆ ಹೇಳಿ? ಅವ್ರು ಅವ್ರ ಲಾಭ ಮಾತ್ರ ನೋಡ್ತಾ ಇದ್ರು. ನಾನು ನಿನ್ನೆ ನಿಮಗೊಂದು ಹತ್ತಿ ಕತೆ ಹೇಳಿದೆ ಅಲ್ವಾ?
ಹ್ಮ್
ಹಂಗಾಗತ್ತಷ್ಟೇ ಕತೆ. ರೈತರು ಪಾಡ್ ಅಷ್ಟೇ. ರೈತರು ಪಾಡ್ ಯಾವತ್ತಿದ್ರು ಹಿಂಗೆ ಪ್ರಾಣಿಗಳ ತರ ನಾವು ಪ್ರತಿದಿನ ರೈತರು ಏನ್ ಮಾಡ್ಬೇಕು, ಬಿಸಿಲಲ್ಲಿ ಬೇಯ್ದು ಹಗಲು ರಾತ್ರಿ ದುಡಿಬೇಕು, ದುಡ್ದು ಕಳಿಸ್ಕೊಡ್ಬೇಕು. ಇವರು ಫ್ಯಾಕ್ಟ್ರಿ ಅವರು ಮಾತ್ರ ನಿಮ್ಮನ್ನ ಬಿಡಿ. ನಿಮ್ಗೆ ಇಲ್ಲಿ ಕೆಲವೊಮ್ಮೆ ಇಲ್ಲಿ ಕುತ್ಕೊಂಡು ಕೆಲವೊಂದು ಪದಗಳನ್ನ ಮಾತಾಡ್ಲಿಕ್ಕೆ ಆಗಲ್ಲ ನನಗೆ.
ಹೌದು.
ಸೀರಿಯಸ್ಲಿ ಕೆಲವೊಂದು ಪದ ಬಳಕೆ ತಪ್ಪಾಗ್ಬಿಡುತ್ತೆ, ಕೆಲವೊಂದು ಪದ ಬಳಕೆ ತಪ್ಪಾಗ್ಬಿಡುತ್ತೆ. ಬೇಡ, ಮುಂದಿನ ಸುದ್ದಿ ಹತ್ತ ಬೇಕಾದ್ರೆ ಗಮನ ಹರಿಸೋಣ.